ಅವ್ರನ್ನ ಹಿಡಿದು ಎಳೆಯೋದಾಗ್ಲಿ ಎಲ್ಲೂ ಮಾಡಿಲ್ಲ ನಾವು.
ವಿಡಿಯೋ ನೋಡು, ವಿಡಿಯೋ ನೋಡು
ದಯಮಾಡಿ
ಆಯ್ತು,
ಹೆಂಗೈತೆ ಅಂತ, ಏನ್ ಮಾಡಿದ್ಯಾ ಅಂತ ವಿಡಿಯೋದಲ್ಲಿ ಗೊತ್ತಾಗ್ತೈತೆ.
ತೆಗೆಸ್ ನೋಡಿ ಅದನ್ನ, ತೋರಿಸಿ ಅದನ್ನ.
ಓಕೆ.
ನೀವು ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು ಅಂದ್ರೆ ನೀವು ನಿಮ್ಗೆ ರಾಜ್ಯಪಾಲರು ಮಾಡ್ಕೊಂಡಿದ್ದೀರಾ?
ಬಾಲಕೃಷ್ಣ ಯಾಕೆ ಚರ್ಚೆ ಮಾಡ್ತೀರಿ ಈಗ?
ಈ ರಾಜ್ಯಕ್ಕೆ ರಾಜ್ಯಪಾಲರಲ್ವಾ ಅವರು? ಅಲ್ಲ, ನಮ್ಮ ವಿಚಾರ ಎತ್ಕೊಂಡಿದ್ರೆ ಅದಕ್ಕೆ ಮಾತಾಡ್ತಾ ಇದೀನಿ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ,
ರಾಜ್ಯಪಾಲರನ್ನ ರಾಜ್ಯಕ್ಕೆ ರಾಜ್ಯಪಾಲರಾಗ ಕೊಡಿ, ಬಿಜೆಪಿ ರಾಜ್ಯಪಾಲರು ಮಾಡ್ಕೋಬೇಡಿ ನೀವು.
ಆಯ್ತು, ಮತ್ತೆ ಮಾತಾಡಿ ನೀವು. ನೋಡಿ, ನೀವು ಹೆಲ್ತ್ ಕೇಳಿ.
ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು ಅಂದ್ರೆ ನಮ್ಗೆ ಯಾರು ರಾಜ್ಯಪಾಲರು
ಹೌದ್ರಿ, ನಮ್ಮ ರಾಜ್ಯಪಾಲರು
ಈಗ
ಹಿಂದೆ
ಅವರು?
ನಿಮ್ದು ಸೇರಿ
ರಾಜಪ್ಪ
ನಮ್ಮ ರಾಜ್ಯಪಾಲರಂದ್ರೆ ಕರ್ನಾಟಕದ ರಾಜ್ಯಪಾಲರು ಅಂತ ನಿಮಗೂ.
ನಾವೇನಾದ್ರೂ ಮಾತಾಡೋಕೆ ಅವಕಾಶ ಇಲ್ವಾ ನಮ್ಗೆ? ನಾವು ಕೈ ಮುಗ್ದಿದ್ದೀವಿ. ರಾಷ್ಟ್ರಗೀತೆ ನಡೀತಾ ಇದೆ, ದಯಮಾಡಿ ನಿಧಾನಕ್ಕೆ ಕಾರ್ಯಕಲಾಪ ನಡೆಸ್ಕೊಂಡ್ಬಿಟ್ಟು ಹೋಗಿ ಅಂತ ಕೇಳಿದೀವಿ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ,
ನಾವೆಲ್ಲರೂ ತಳ್ಳಿದೀವ, ಏನಾರ ಮಾಡಿದೀವಿ?
ಬಾಲಕೃಷ್ಣ ಅವರೇ, ಎಸ್ ಎಸ್,
ದಯಮಾಡಿ ಆ ವಿಡಿಯೋ ಶೋ ಮಾಡಿ ಅದನ್ನ.
ನಮ್ಮ ರಾಜ್ಯಪಾಲರು
ಇವರು ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು ಅಂದ್ರೆ ಈ ರಾಜ್ಯದ ರಾಜ್ಯಪಾಲರು ಅಲ್ವಾ ಅವರು?
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಯಾರು ಮಾತಾಡ್ಬೇಡ, ಯಾರು ಮಾತಾಡ. I will talk, you keep quiet.
ಮತ್ತೆ ನಮ್ಮ ರಾಜ್ಯಪಾಲರು ಮತ್ತೆ
ಈ ಬಿಜೆಪಿ ರಾಜ್ಯಪಾಲರು ಅವರು.
ನಾನು ಮಾತಾಡ್ತೇನೆ ಅವರೇ.
ದಯಮಾಡಿ ನಮ್ಮ ರಾಜ್ಯಕ್ಕೆ
ನಮ್ಮ ರಾಜ್ಯದ ರಾಜ್ಯಪಾಲರು ಮತ್ತೆ ಅರೆ ಸ್ವಲ್ಪ
ಬಾಲಕೃಷ್ಣ ಅವರೇ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಒಂದ್ ಸೆಕೆಂಡ್, ಒಂದ್
ಮೂರ್ ಮಂದಿ
ಕನ್ನಡ ಕಲಿ,
ಸೆಕೆಂಡ್
ವಿರೋಧ ಪಕ್ಷ ನಾಯಕರು,
ಸರ್, ಬಾಲಕೃಷ್ಣ
ಹೇಳ್ತೇನೆ, ಕೂತ್ಕೊಳ್ಳಿ.
ಕನ್ನಡ
ನಾನು ಮಾತಾಡ್ತೇನೆ,
ಇಬ್ರು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು
ಎರಡು ಫರಕ್ ಗೊತ್ತಿದ್ದಾರೆ ಕೇಳಿ.
ನಾನು ಮಾತಾಡ್ತೀನಿ, ಕೂತ್ಕೊಳ್ಳಿ ಚವಾನ್, ಕೂತ್ಕೊಳ್ಳಿ.
ವಿಜೇಂದ್ರ ಅವರು ಮತ್ತೆ ಬಸನಗೌಡರು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಅವರೇ, ಒಂದ್ ಸೆಕೆಂಡ್.
ಆದಾಗ ಬ್ರಿಡ್ಜ್ ಕೊಟ್ರೆ ನನಗೆ ಯಾವನಿಗೇನು
ನನಗ್ ಒಂದ್ ನಿಮಿಷ ಅವಕಾಶ ಕೊಡ್ಲಿಕ್ಕೆ ನಾ ಕೊಡೋದೇ ಇಲ್ಲ ಸರ್.
ಏನು ಒಂದು ಕೇಳಿ ಈಗ. ಇಲ್ಲ, ಆಯ್ತು, ಈಗ ನಿಮ್ಗೆ ಒಂದು ನಿಮಿಷ ಅಲ್ಲ, ನಮ್ಗೆ ಸ್ವಲ್ಪ ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್.
ನಿಮ್ಮವ್ರಿಗೆ
ನೋಡಿ
ಯೋಗ್ಯತೆ
ಮಾಡ್ತಾವ್ರೆ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಕೇಳಿ ಇಲ್ಲಿ.
ನೋಡಿದ್ದಾರೆ. ರಾಜ್ಯಪಾಲರಿಗೆ ಗೌರವ ಕೊಡ್ತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ.
ನಾನು ಅನ್ಕೊಂಡಿದ್ದೆ ಇವರು ಕೂಡ
ರಾಜ್ಯಪಾಲರು
ಯಾಕೆ ಮಾತು
ರಾಜ್ಯಪಾಲರನ್ನ ಯಾರಾದ್ರೂ ಖಂಡಿಸ್ತಾರೆ ಅಂತ ಅನ್ಕೊಂಡಿದ್ದೆ ನಾನು.
ಕೊಡಬೇಕು.
ಈಗ?
ಯಾಕಂದ್ರೆ
ಗೋಪಾಲ್, ಒಂದ್ ಸೆಕೆಂಡ್ ನೋಡಿ, ನೋಡಿ ಬಾಲಕೃಷ್ಣ ಅವರೇ, you don't be entertain and peace ಇಲ್ಲಿ. ನಾ ಹೇಳ್ದು ಕೇಳಿ. ನಾನು ವಿಚಾರರಿಗೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನಾನು ಎಲ್ಲರಿಗೂ ಹೇಳಿದಿಷ್ಟೇ, ದಯವಿಟ್ಟು ನೀವು ಇಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಕೊಡುವಂತ ವಾತಾವರಣ ಆಗುದು ಬೇಡ. ಇದು ಮೀಡಿಯಲ್ಲಿ ಜನರಿಗೆಲ್ಲ ಒಂದು ಈಗ ಯಾವ್ದು ಪಿಕ್ಚರ್ ಬೇರೆ ಬೇರೆ ಇದು ಎಂಟರ್ಟೈನ್ಮೆಂಟ್ ಟೈಮ್ ಪಾಸ್ ಆಗುವಂತ ರೀತಿಯಲ್ಲಿ ಪರಿಸ್ಥಿತಿ ಆಗಿದೆ ಈಗ ನಿಮ್ಮ ಮಾತಲ್ಲಿ ಇಲ್ಲಿ ಕೇಳುವಾಗ. ಒಂದು ಸೆಕೆಂಡ್, ಒಂದ್ ಸೆಕೆಂಡ್. ಈಗ ವಿಚಾರ ಏನಿದೆ, ಒಂದ್ ನಿಮಿಷ, ಒಂದು ನಿಮಿಷ, ನೀವು ಇನ್ನೊಂದು ಇದ ಎಂಟರ್ಟೈನ್ಮೆಂಟ್.
ಹಂಗಾದ್ರೆ ಅಧ್ಯಕ್ಷರೇ, ನಾವು ಎಂಟರ್ಟೈನ್ ಮಾಡ್ಲಕ್ ಬಂದೀವಿ ಅಂದಂಗ ಆಯ್ತಲ್ಲ ತಮ್ಮ ಪ್ರಕಾರ.
ಈಗ ನಾನು ಹೇಳ್ದು ಕೇಳಿ, ಚರ್ಚೆ ಬೇಡ, ಒಂದ್ ಸೆಕೆಂಡ್. ಈಗ ಅವರು ಬಹಳ ಸ್ಪಷ್ಟವಾಗಿ ಅವ್ರು ಮಾತಾಡಿದ್ದಾರೆ, ಲಾ ಮಿನಿಸ್ಟರ್ ಅವ್ರು ಮಾತಾಡಿದ್ದಾರೆ. ನಾವು ಚರ್ಚೆ ಮಾಡಿಕೊಂಡು ನಾನು ಹೇಳಿದ್ದೇನಲ್ಲ, ನಾವು ಪರಸ್ಪರ ಕಚ್ಚಾಡೋದಲ್ಲ. ಏನು ಹೆಚ್ಚು ಕಮ್ಮಿ ಆಗಿದೆ, ಈ ಗೌರವ ಹೇಗೆ ಉಳಿಬೇಕು, ರಾಜ್ಯಪಾಲ ಗೌರವ ಹೇಗೆ ಉಳಿಬೇಕು. ರಾಜ್ಯಪಾಲರು ಅಂತ ಹೇಳಿದ್ರೆ ಇಡೀ ರಾಜ್ಯದ ಪಾಲರು. ನೀವು ಅದು ಬಿಟ್ಟು ಅವ್ರು ಹಾಗೆ ಹೇಳಿದ್ರೆ ನಿಮ್ಗೆ ಏನಾಗ, ಅವ್ರು ಏನ್ ಬೇಕಾದ್ರೆ ಹೇಳಿಯಪ್ಪ, ನಿಮ್ಗೇನ್ ಪ್ರಾಬ್ಲಮ್? ರಾಜ್ಯ ಹೆಸರು ಚೇಂಜ್ ಮಾಡ್ತಾರೆ ಇಲ್ಲಲ್ಲ, ಎಲ್ಲರಿಗೂ ಗೊತ್ತಿದೆಲ್ಲ.
ಬಿಜೆಪಿ ನಮ್ಮ
ಒಂದ್ ಸೆಕೆಂಡ್ ಸುರೇಶ್ ಅವರೇ, ಸುರೇಶ್, ಸುರೇಶ್, ಅದಕ್ಕೆ ನಾನೆಲ್ಲ ಹೇಳ್ತೇನೆ ನೋಡಿ.
ನಮ್ಮ ಮುಖ್ಯಮಂತ್ರಿ ಅಂತಾನು ಹೇಳ್ತೀವಿ.
ನಾವು ಕೆಲವೊಂದು
ಬಹುವಚನ ಗೊತ್ತಿಲ್ವಾ?
ವಿಚಾರದಲ್ಲಿ ನಾವು ಪಕ್ಷ ಮೀರಿ ನಾವು ಆಲೋಚನೆ ಮಾಡಬೇಕು. ಯಾವುದು ಸರಿ ಯಾವುದು ತಪ್ಪು ನಿಮ್ಮ ಆತ್ಮಾವಲೋಕನ ಮಾಡಿಕೊಂಡು ನೀವು ಮಾತಾಡಬೇಕು. ಡಿಫೆಂಡ್ ಮಾಡಬೇಕಾದ್ರೆ ಹೇಗೆ ಬೇಕಾದ್ರೆ ಡಿಫೆಂಡ್ ಮಾಡೋದು ಏನು ಕಷ್ಟ ಇಲ್ಲ. ನೀವು ಈ ಕಡೆ ಮಾತಾಡ್ಬೇಕು, ಹೇಗಾದ್ರೂ ಮಾತಾಡ್ಬೋದು, ಆ ಕಡೆ ಮಾತಾಡ್ಬೋದು, ಹೇಗಾದ್ರೂ ಮಾತಾಡ್ಬೋದು. ನಮ್ಗೆ ನೀವು ಬೇಕು, ನೀವು ಒಬ್ಬ ಜೊತೆಯಲ್ಲಿ ತಗೊಂಡು ಹೋಗ್ಬೇಕು, ಬಹಳ ಕಷ್ಟದ ಕೆಲಸ. ಆದ್ರೆ ಅದನ್ನು ಕೈ ಬಿಡಬಾರ್ದು. ನಿಮ್ಮ ಆತ್ಮಾವಲೋಕನ ಅನುಗುಣವಾಗಿ ಕೆಲವು ವಿಚಾರ ನೀವು ಚರ್ಚೆ ಆತ್ಮಾವಲೋಕನ ಮಾಡಿಕೊಳ್ಬೇಕು ಇದಕ್ಕೆ ಹೇಳುವಂಥದ್ದು. ಆದ ಕಾರಣ ರಾಜ್ಯಪಾಲರಿಗೆ ನಾನು ಹೀಗೆ ಹೇಳಲಿಕ್ಕೆ ಹೋಗುದಿಲ್ಲ. ಬಹಳ ಸ್ಪಷ್ಟತೆ ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ.